ಜಾರಕಿಹೊಳಿ ಹಾಗೂ ಜೊಲ್ಲೆಗೆ ಎದುರೇಟು ನೀಡಲು ಒಂದಾದ ಎ.ಬಿ.ಪಾಟೀಲ ಹಾಗೂ ಕತ್ತಿ ಕುಟುಂಬ. ಜಾರಕಿಹೊಳಿ ಹಾಗೂ ಜೊಲ್ಲೆ ಅವರಿಗೆ ಎದುರೇಟು ನೀಡಲು ಎ.ಬಿ.ಪಾಟೀಲ ಹಾಗೂ ಕತ್ತಿ ಅವರ ಒಂದಾಗಿದ್ದು ಹುಕ್ಕೇರಿ ತಾಲೂಕಿನ ರಾಜಕೀಯದಲ್ಲಿ ಹೊಸ ತಿರುವು ಪಡೆದುಕೊಂಡಿದೆ. ಮಾಜಿ ಸಂಸದ ರಮೇಶ್ ಕತ್ತಿ ಮಾತನಾಡಿ, ಹುಕ್ಕೇರಿ ತಾಲೂಕಾ ಸೂಕ್ಷ್ಮವಾದ ಪ್ರದೇಶವಾಗಿದ್ದು, ಇಲ್ಲಿನ ಜನರು ಪ್ರಬುದ್ಧರಾಗಿದ್ದು, ನಿರ್ಮಾಪಕ, ನಿರ್ದೇಶಕ, ನಟರು ಯಾರು ಎಂದು ಜನರೇ ನಿರ್ಧರಿಸುತ್ತಾರೆ ಎಂದು ಜಾರಕಿಹೊಳಿ ಅವರಿಗೆ ಟಾಂಗ್ ನೀಡಿದರು. ಶಾಸಕ ನಿಖಿಲ್ ಕತ್ತಿ ಮಾತನಾಡಿ, ರಾಜಕೀಯವಾಗಿ ಪಕ್ಷ ಅಂತ ಬಂದಾಗ ನಮ್ಮ ಪಕ್ಷ ನಮಗೆ, ಅವರ ಪಕ್ಷ ಅವರಿಗೆ. ಸಹಕಾರಿ ರಂಗದಲ್ಲಿ ಪಕ್ಷ ಭೇದ ಮರೆತು ತಾಲೂಕಿನ ಸಂಘ ಸಂಸ್ಥೆಗಳ ಉಳಿಸುವುದಕ್ಕಾಗಿ ನಾವೆಲ್ಲರೂ ಒಂದಾಗಿದ್ದೇವೆ ಎಂದರು.
ಹುಕ್ಕೇರಿ ತಾಲೂಕು ವಿಶೇಷವಾಗಿ ಬೆಳಗಾವಿ ಜಿಲ್ಲೆಯ ಒಂದು ಸೂಕ್ಷ್ಮ ತಾಲೂಕು, ಸಹಕಾರಿ ಕ್ಷೇತ್ರದಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂಥ ತಾಲೂಕು. ಪ್ರತಿಯೊಂದು ವಿಷಯದಲ್ಲಿ ಸೂಕ್ಷ್ಮವಾಗಿರ್ತಕ್ಕಂಥ ಚಿಂತನೆ ಮಾಡೋದ್ರ ಮುಖಾಂತರ ನಿರ್ಣಯ ತಗೊಳ್ಳುವಂಥ ಶಕ್ತಿ, ಆ ಬುದ್ಧಿ ನಮ್ಮ ತಾಲೂಕಿನ ಜನರಲ್ಲಿ ಐತೆ ಅನ್ನೋ ಆತ್ಮವಿಶ್ವಾಸ ನನಗೆ. ಆ ನಿಟ್ಟಿನಾಗ ನಮ್ಮ ತಾಲೂಕಿನ ಜನ ಸೂಕ್ಷ್ಮವಾಗಿ ವಿಚಾರ ಮಾಡಿ ಅದ್ರ ಬಗ್ಗೆ ತೀರ್ಮಾನ ತಗೋತಾರೆ. ಅವರೇ ಹೇಳ್ತಾರೆ ಪ್ರೊಡ್ಯೂಸರ್ ಯಾರು, ಡೈರೆಕ್ಟರ್ ಯಾರು ಮತ್ತು ನಟರು ಯಾರು ಅನ್ನೋದು ಅವರೇ ನಿರ್ಣಯ ಮಾಡ್ತಾರೆ. ಅದ್ರ ಬಗ್ಗೆ ಹೆಚ್ಚು ಉಲ್ಲೇಖ ಮಾಡುವಂಥ ಅವಶ್ಯಕತೆ ಇಲ್ಲ ಅಂತ ನನಗನ್ನಿಸ್ತದೆ.
ಇನ್ನು ತಮ್ಮ ತಮ್ಮ ಕೌಂಟರ್ ಕೊಡಕ್ಕೆ ಸಾಕಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ಸರ್ ಅವ್ರು.
ನಾವ ನೋಡ್ರಿ, ನಾವ್ ಯಾರಿಗೆ ಕೌಂಟರ್ ಕೊಡಕ್ ನಿಂತಿಲ್ಲ. ನಮ್ಮ ತಾಲೂಕಿನ ಸಂಘ ಸಂಸ್ಥೆಗಳನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಮುಂದಿನ ಯುವ ಪೀಳಿಗೆಗೆ ವ್ಯವಸ್ಥಿತವಾಗಿ ನಡ್ಸ್ಕೊಂಡು ಹೋಗುವಂತ ಒಂದು ಮಾರ್ಗದರ್ಶನ ಮಾಡುವಂತ ವ್ಯವಸ್ಥೆ ನಾವು ಮುಂದೆ ಬಂದಿದ್ದೀವಿ ಹೊರತಾಗಿ ಯಾರಿಗೆ ಕೌಂಟರ್ ಕೊಡೋ ಸಲುವಾಗಿ ಇಟ್ಟೆಲ್ಲ ಖರ್ಚು ಮಾಡಿ ನಾವೇ ಇಲ್ಲಿ ಬಂದು ಈ ಮಾಯಿಕ ಉಪ್ಪಿಟ್ಟ ಶ್ರಮ ಇಂಥವ್ರ ಸಲುವಾಗಿ ಕೌಂಟರ್ ಕೊಡುವಂತ ಅವಶ್ಯಕತೆ ನಮಗಿಲ್ಲ. ಮತ್ತು ಆ ಒಂದು ನಿಟ್ಟಿನಲ್ಲಿ ಈಗಾಗಲೇ ಸಹಕಾರಿ ಕ್ಷೇತ್ರದಲ್ಲಿ ಹೊಂದಾಣಿಕೆ ಆಗೋದ್ರ ಮುಖಾಂತರ ಎಲ್ಲಿ ತಪ್ಪಿದಾವೋ ಅದು ಸುಧಾರಿಸುವ ಮುಖಾಂತರ ಸಂಸ್ಥೆ ವ್ಯವಸ್ಥಿತವಾಗಿ ನಡೀಬೇಕು. ಅದ್ರ ಮೇಲೆ ಡಿಪೆಂಡ್ ಇದ್ದಂಥ ರೈತರು ಕಾರ್ಮಿಕರು ವ್ಯವಸ್ಥಿತವಾಗಿ ಇರಬೇಕು ಅನ್ನುವಂಥ ಅಪೇಕ್ಷೆ ಇಟ್ಕೊಂಡು ಬಂದಿದ್ದೀವಿ.
ಕೆ ಬಿ ಡೈರೆಕ್ಟರ್ಗಳು ಏನು
ಎ ಬಿ ಪಾಟೀಲ್ ಅಂಕಲ್ ಆಗಲಿ, ನಮ್ಮ ಕಾಕ ರಮೇಶ್ ಕತ್ತಿಯವರಾಗಲಿ ಇದಾಗಲೇ ಹೇಳ್ಯಾರು, ಪಕ್ಷ ಚುನಾವಣೆ ಬಂದಾಗ ಅವ್ರ ಪಕ್ಷ ಅವರಿಗೆ, ನಮ್ಮ ಪಕ್ಷ ನಮಗೆ, ಆ ಪಕ್ಷದ ನಿರ್ಣಯ ನಾವು ಪಕ್ಷದಲ್ಲಿ ತಗೋತೀವಿ. ಆದರೆ ಯಾವಾಗ ಸಹಕಾರಿ ರಂಗದಲ್ಲಿ ನಮ್ಮ ತಾಲೂಕಿನಲ್ಲಿರುವಂಥ ಸಂಘ ಸಂಸ್ಥೆಗಳ ಆಡಳಿತ, ಸಂಘ ಸಂಸ್ಥೆಗಳ ರೈತರ ನೆರವಾಗಬೇಕಂತ ಹೇಳಿ ಒಂದು ವಿಚಾರ ಇಟ್ಕೊಂಡು ನಾವು ಯಾವುದೂ ಪಕ್ಷ, ಯಾವುದೂ ಜಾತಿ, ಯಾವುದೂ ಅನ್ನಂಗಿಲ್ಲ. ಯಾವಾಗ ಸಹಕಾರಿ ಕ್ಷೇತ್ರ ಬರುತ್ತೆ, ನಾವೆಲ್ಲರೂ ತಾಲೂಕಿನ ಜನ, ತಾಲೂಕಿನ ಸಂಘ ಸಂಸ್ಥೆಗಳ ಉಳಿಸೋ ಸಲುವಾಗಿ ನಾವೆಲ್ಲ ಕೂಡಿ ಈ ನಿರ್ಣಯಕ್ಕೆ ಬಂದಿದ್ದೀವಿ ಅಂತ ಹೇಳ್ತೀವಿ. ಕೌಂಟರ್ ಅನ್ನೋಕ್ಕಿಂತ ನಮ್ಮ ತಾಲೂಕದಾಗ ಏನು ಸಂಘ ಸಂಸ್ಥೆಗಳು ಅದರ ಯಾವಾಗ ವಿಚಾರ ಬರ್ತೈತಿ, ನಾವೆಲ್ಲ ಕೂಡಿ ಒಂದಾಗಿ ತಾಲೂಕಿನ ಸಂಘ ಸಂಸ್ಥೆ ಹಿತದೃಷ್ಟಿ ಇಟ್ಕೊಂಡು ನಾವು ಕೂಡಿದಂತ ಹೇಳ್ತೀವಿ.